ನಮಸ್ಕಾರ, Jagadol ಯೂಟ್ಯೂಬ್ ಚಾನೆಲ್ನ ಸ್ಪೋರ್ಟ್ಸ್ ಸುದ್ದಿಗಳು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. IPL ಎರಡ್ ಸಾವಿರದ ಇಪ್ಪತ್ತೈದರ ಪ್ಲೇ ಆಫ್ ರೇಸ್ ಇದೆಯಲ್ಲ, ದಿನದಿಂದ ದಿನಕ್ಕೆ ರೋಚಕ ಆಗ್ತಿದೆ. ಇಂದು ನಾವು ಆಮ್, ಇದು ಅರವತ್ತನೇ ಪಂದ್ಯದ ಮೇಲೆ ಸ್ವಲ್ಪ ಗಮನ ಹರಿಸೋಣ.
ಹ್ಮ್
ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತೆ ಗುಜರಾತ್ ಟೈಟಾನ್ಸ್ ನಡುವಿನ ಒಂದು ದೊಡ್ಡ ಹಣಾಹಣಿ.
ಹೌದು.
ದೆಹಲಿಯ Arun Jaitley ಸ್ಟೇಡಿಯಂನಲ್ಲಿ ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಮ್ಯಾಚ್ ಶುರುವಾಗತ್ತೆ.
ಹೌದು, ಇದು ನೀವು ಹೇಳಿದ ಹಾಗೆ ಕೇವಲ ಒಂದು ಲೀಗ್ ಮ್ಯಾಚ್ ಅಷ್ಟೇ ಅಲ್ಲ ನೋಡಿ. ಅಂದ್ರೆ ಡೆಲ್ಲಿ ಪಾಲಿಗೆ ಇದು ಒಂದ್ ರೀತಿ ಆಲ್ಮೋಸ್ಟ್ ಮಾಡು ಇಲ್ವೇ ಮಡಿ ಪರಿಸ್ಥಿತಿ.
ಓಹೋ.
ಹನ್ನೊಂದು ಮ್ಯಾಚಿನಿಂದ ಹದಿಮೂರು ಪಾಯಿಂಟ್ಸ್ ಇದೆ, ಐದನೇ ಜಾಗದಲ್ಲಿದ್ದಾರೆ. ಸೊ ಆ ಪ್ಲೇ ಆಫ್ ಕನಸಿದೆಯಲ್ಲ, ಅದನ್ನ ಜೀವಂತವಾಗಿ ಇಟ್ಕೋಬೇಕು ಅಂದ್ರೆ ಈ ಮ್ಯಾಚ್ ಗೆಲ್ಲೇಬೇಕು.
ಹೌದು, ತುಂಬಾ ಕ್ರೂಷಿಯಲ್.
ಇನ್ನೊಂದ್ ಕಡೆ ನೋಡಿ, ಗುಜರಾತ್ ಆರಾಮವಾಗಿದ್ದಾರೆ. ಹದಿನಾರು ಪಾಯಿಂಟ್ಸ್ ಇದೆ, ಎರಡನೇ ಸ್ಥಾನದಲ್ಲಿದ್ದಾರೆ. ಈ ಮ್ಯಾಚ್ ಗೆದ್ರೆ ಬಹುತೇಕ ಅವರ ಪ್ಲೇ ಆಫ್ ಸ್ಥಾನ ಆ, ಇದು ಖಚಿತ ಆಗತ್ತೆ.
ಸರಿ ಸರಿ. ಹಾಗಾದ್ರೆ ಇವೆರಡೂ ತಂಡಗಳ ಹಿಂದಿನ ಮುಖಾಮುಖಿ, ಅಂದ್ರೆ ಹೆಡ್ ಟು ಹೆಡ್ ರೆಕಾರ್ಡ್ ನೋಡಿದ್ರೆ ಪೈಪೋಟಿ ಜೋರಾಗಿದೆ ಅನ್ಸತ್ತೆ ಅಲ್ವಾ?
ಖಂಡಿತ ಜೋರಾಗಿದೆ. ಇದುವರೆಗೂ ಆರು ಸಲಿ ಆಡಿದ್ದಾರೆ. ಅದರಲ್ಲಿ ಎರಡೂ ಟೀಮ್ಗಳು ಮೂರು ಮೂರು ಮ್ಯಾಚ್ ಗೆದ್ದಿವೆ.
ಓ, ಸಮಬಲ.
ಹೌದು, ಪರ್ಫೆಕ್ಟ್ ಆಗಿ ಸಮಬಲದ ಹೋರಾಟ. ಕಳೆದ ವರ್ಷ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಒಂದು ಮ್ಯಾಚ್ ಆಗಿತ್ತಲ್ಲ, ಅದು ಮಾತ್ರ ಸಖತ್ ರೋಚಕವಾಗಿತ್ತು.
ಹ್ಮ್
ಡೆಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ರನ್ ಹೊಡೆದು ಗುಜರಾತನ್ನ ಕೇವಲ ಕೇವಲ ನಾಲ್ಕು ರನ್ಗಳಿಂದ ಸೋಲ್ಸಿದ್ರು.
ವಾವ್, ನೆನ್ಪಿದೆ ನನ್ಗೆದು.
ಆದರೆ ಈ ಸೀಸನ್ ಫಸ್ಟ್ ಮ್ಯಾಚಲ್ಲಿ, ಅಂದ್ರೆ ಏಪ್ರಿಲ್ ಹತ್ತೊಂಬತ್ತಕ್ಕೆ, ಗುಜರಾತ್ ಈಸಿಯಾಗಿ ಗೆದ್ಬಿಡ್ತು ಏಳು ವಿಕೆಟ್ಸ್ಗಳಿಂದ.
ಹೌದು ಹೌದು. ಹಾಗಾದ್ರೆ ಹಿಸ್ಟ್ರಿ ನೋಡಿದ್ರೆ ಸಮಬಲ ಇದೆ, ಆದ್ರೆ ಸದ್ಯದ ಫಾರ್ಮ್, ಆ ಕಥೆ ಸ್ವಲ್ಪ ಬೇರೆನೇ ಇದೆ ಅಲ್ವೇ ಈಗ?
ಹೌದು, ಅದೇ ಅದೇ ಈಗ ತುಂಬಾ ಮುಖ್ಯವಾದ ಪಾಯಿಂಟ್. ಗುಜರಾತ್ ಸಖತ್ ಸ್ಟೇಬಲ್ ಆಗಿ ಆಡ್ತಾ ಇದ್ದಾರೆ. ಹನ್ನೊಂದು ಮ್ಯಾಚಲ್ಲಿ ಎಂಟು ಗೆಲುವು. ಅಂದ್ರೆ ಕಾನ್ಫಿಡೆನ್ಸ್ ಲೆವೆಲ್ ಹೈ ಇರತ್ತೆ.
ಹಾ, ಖಂಡಿತ.
ಆದರೆ ಡೆಲ್ಲಿ ಸ್ಥಿತಿ ಸ್ವಲ್ಪ ಸ್ವಲ್ಪ ಕಷ್ಟ ಆಗಿದೆ. ಕೆಲವು ಮ್ಯಾಚ್ ಸೋತಿದ್ದಾರೆ, ಮತ್ತೆ ಇಂಜುರಿ ಪ್ರಾಬ್ಲಮ್ಸ್.
ಹ್ಮ್
ಕೆಲವು ಮೇನ್ ಪ್ಲೇಯರ್ಸ್ ಬೇರೆ ಇಲ್ಲ, ಅಲಭ್ಯತೆ ಕಾಡ್ತಿದೆ. ಸೊ ಅವ್ರ ಮೇಲೆ ಪ್ರೆಷರ್ ಜಾಸ್ತಿ ಇದೆ, ಗೆಲ್ಲಲೇಬೇಕು ಅಂತ.
ಹೌದು. ಈ ಆಟಗಾರರ ವಿಷಯಕ್ಕೆ ಬಂದ್ರೆ, ಈಗ ಯಾರ ಮೇಲೆ ನಾವು ಹೆಚ್ಚು ಗಮನ ಇಡಬೇಕು ಇವತ್ತಿನ ಮ್ಯಾಚಲ್ಲಿ?
ನೋಡಿ, ಎಲ್ಲರ ಕಣ್ಣು ಖಂಡಿತವಾಗಿಯೂ ಡೆಲ್ಲಿ ಕ್ಯಾಪಿಟಲ್ಸ್ನ KL Rahul ಮೇಲಿದೆ.
ಹೌದು.
ಅವರು ಈ ಸೀಸನ್ನಲ್ಲಿ ಆಕ್ಚುಲಿ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ಅಷ್ಟೇ ಅಲ್ಲ ನೋಡಿ, ಒಂದು ದೊಡ್ಡ ವಿಷಯ ಏನಪ್ಪಾ ಅಂದ್ರೆ I P L ಅಲ್ಲಿ ಫಾಸ್ಟೆಸ್ಟ್ ಫೈವ್ ತೌಸಂಡ್ ರನ್ಸ್ ಇದೆಯಲ್ಲ, ಆ ದಾಖಲೆ Virat Kohli ಹೆಸರಲ್ಲಿದೆ.
ಓಹೋ.
ಅದನ್ನ ಬ್ರೇಕ್ ಮಾಡಕ್ಕೆ ರಾಹುಲ್ಗೆ ಕೇವಲ ಮೂವತ್ಮೂರು ರನ್ ಬೇಕು ಅಷ್ಟೇ.
ವಾವ್, ಅದು ನಿಜಕ್ಕೂ ಒಂದು ದೊಡ್ಡ ಮೈಲಿಗಲ್ಲು ಸಾಧಿಸೋ ಅವಕಾಶ.
ಹೌದು. ಸೊ ಈ ಪರ್ಸನಲ್ ರೆಕಾರ್ಡ್ ಮತ್ತೆ ಟೀಮ್ ಪ್ರೆಷರ್, ಇದು ಅವರ ಆಟದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡಬೇಕು.
ಕರೆಕ್ಟ್. ಇದು ಇಂಟ್ರೆಸ್ಟಿಂಗ್ ಆಗಿದೆ.
ಇನ್ನು ಗುಜರಾತ್ ಕಡೆಯಿಂದ ಯಾರನ್ನ ನೋಡ್ಬೇಕು?
ಗುಜರಾತ್ ಕ್ಯಾಪ್ಟನ್ ಶುಭಮನ್ ಗಿಲ್ ಅವರು ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಐನೂರ ಎಂಟು ರನ್ಸ್ ಹೊಡೆದು ಆರೆಂಜ್ ಕ್ಯಾಪ್ ರೇಸ್ನಲ್ಲಿ ಮೂರನೇ ಜಾಗದಲ್ಲಿದ್ದಾರೆ.
ಹೌದು, ಟಾಪ್ ತ್ರೀಯಲ್ಲಿ.
ಅವರ ಆಟ ಟೀಮ್ಗೆ ದೊಡ್ಡ ಬಲ. ಹಾಗೇನೆ ಡೆಲ್ಲಿ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಇದ್ದಾರಲ್ಲ, ಅವರ ಆಲ್ರೌಂಡ್ ಆಟ, ಸ್ಪೆಷಲಿ ಬೌಲಿಂಗ್, ಅದು ಕೂಡ ಮ್ಯಾಚ್ನ ಡೈರೆಕ್ಷನ್ ಚೇಂಜ್ ಮಾಡ್ಬೋದು.
ಹ್ಮ್ ಅಕ್ಷರ್ ಪಟೇಲ್ ಅವರ ಬೌಲಿಂಗ್ ಇಂಪಾರ್ಟೆಂಟ್ ಆಗತ್ತೆ. ಆಟಗಾರರ ಅಲಭ್ಯತೆ ಬಗ್ಗೆ ಸ್ವಲ್ಪ ಅಪ್ಡೇಟ್ ಸಿಕ್ಕಿದೆಯಲ್ಲ?
ಹೌದು, ಡೆಲ್ಲಿಗ್ ನೋಡಿ, ಮಿಚೆಲ್ ಸ್ಟಾರ್ಕ್ ಮತ್ತೆ ಆ ಜೇಕ್ ಫ್ರೇಸರ್ ಮೆಕ್ಗುರ್ಕ್.
ಹೌದು, ಫಾರಿನ್ ಪ್ಲೇಯರ್ಸ್.
ಹ್ಮ್ ಅವರ ಸೇವೆ ಇವತ್ತಿರಲ್ಲ. ಆದ್ರೂ ಒಂದು ಪ್ಲಸ್ ಪಾಯಿಂಟ್ ಅಂದ್ರೆ ಫಾಫ್ do Plessis ಮತ್ತೆ ಟ್ರಿಸ್ಟಾನ್ ಸ್ಟಬ್ಸ್ ವಾಪಸ್ ಬಂದಿದ್ದಾರೆ. ಸೊ ಬ್ಯಾಟಿಂಗ್ಗೆ ಸ್ವಲ್ಪ ಬಲ ಬಂದಾಗೆ ಆಗ್ಬೋದು.
ಓಕೆ ಓಕೆ
ಗುಜರಾತ್ ಟೀಮಲ್ಲಿ ಜಾಸ್ ಬಟ್ಲರ್, ಕಗಿಸೋ ರಬಾಡ ಇವರೆಲ್ಲ ಈಗ ಸದ್ಯಕ್ಕಿದ್ದಾರೆ. ಆದರೆ ಪ್ಲೇ ಆಫ್ ಹಂತದಲ್ಲಿ ಅವರು ನ್ಯಾಷನಲ್ ಡ್ಯೂಟಿಗೆ ಹೋಗೋ ಸಾಧ್ಯತೆ ಇದೆ. ಅದು ಆಮೇಲೆ ಅವ್ರಿಗೆ ಸ್ವಲ್ಪ ತಲೆನೋವಾಗ್ಬೋದು.
ಹೌದು, ಅದು ಆಮೇಲಿನ ಕಥೆ. ಈಗ ದೆಹಲಿ ಪಿಚ್ ಬಗ್ಗೆ ಹೇಳಿ. ಬ್ಯಾಟ್ಸ್ಮನ್ಗಳಿಗೆ ಹೆಲ್ಪ್ ಮಾಡುತ್ತಾ ಅಥವಾ ಬೌಲರ್ಸ್ಗೂ ಏನಾದ್ರೂ ಇದೆಯಾ?
ಸಾಮಾನ್ಯವಾಗಿ Arun Jaitley ಸ್ಟೇಡಿಯಂ ಬ್ಯಾಟಿಂಗ್ಗೆ ಒಳ್ಳೇದಂತಾನೆ ಹೆಸರು.
ಹ್ಮ್
ಈ ಸೀಸನ್ನಲ್ಲೂ ಅಷ್ಟೇ, ಇಲ್ಲಿ ನಡೆದ ನಾಲ್ಕು ಮ್ಯಾಚಲ್ಲಿ ಮೂರಲ್ಲಿ ನೂರ ಎಂಬತ್ತೈದು ಪ್ಲಸ್ ಸ್ಕೋರ್ ಆಗಿದೆ.
ಓಹೋ, ಹೈ ಸ್ಕೋರಿಂಗ್ ಗ್ರೌಂಡ್ ಹಾಗಾದ್ರೆ.
ಹೌದು, ಆದ್ರೆ ರೀಸೆಂಟ್ ಮ್ಯಾಚ್ಗಳಲ್ಲಿ ಪಿಚ್ ಸ್ವಲ್ಪ ಸ್ಲೋ ಆಗಿದೆ ಅಂತಾನೂ ಹೇಳ್ತಾ ಇದ್ದಾರೆ. ಆದರೂ ನನ್ನ ಪ್ರಕಾರ ಟಾಸ್ ಗೆದ್ದವರು ಚೇಸಿಂಗ್ ಮಾಡೋಕೆ ಇಷ್ಟಪಡ್ತಾರೆ.
ಹೌದು, ಚೇಸಿಂಗ್ ಟ್ರೆಂಡ್ ಇದೆ ಟಿ ಟ್ವೆಂಟಿಯಲ್ಲಿ.
ಖಂಡಿತ.
ಸರಿ, ಕೊನೆಯದಾಗಿ ಗೆಲ್ಲೋ ಸಾಧ್ಯತೆ ಬಗ್ಗೆ ಈ ಅನಾಲಿಸಿಸ್ ಎಲ್ಲ ಏನ್ ಹೇಳುತ್ತೆ?
ಈಗ ಕ್ರಿಕ್ ಟ್ರ್ಯಾಕರ್ನಂತ ಸೈಟ್ಸ್ ಅನಾಲಿಸಿಸ್ ನೋಡಿದ್ರೆ, ಅವ್ರು ಹೇಳೋ ಪ್ರಕಾರ ಫಸ್ಟ್ ಬೌಲಿಂಗ್ ಮಾಡೋ ಟೀಮ್ಗೆ ಸ್ವಲ್ಪ ಸ್ವಲ್ಪ ಚಾನ್ಸ್ ಜಾಸ್ತಿ ಇದೆ.
ಓಕೆ.
ಅಂದ್ರೆ ಗುಜರಾತ್ ಮೊದಲು ಬ್ಯಾಟ್ ಮಾಡಿದ್ರೆ ಒಂದು ನೂರ ತೊಂಬತ್ತರಿಂದ ಎರಡು ನೂರು ರನ್ ಹೊಡಿಬೋದು. ಡೆಲ್ಲಿ ಅದನ್ನ ಚೇಸ್ ಮಾಡೋ ಸಾಧ್ಯತೆ ಇದೆ ಅಂತ. ಒಂದು ವೇಳೆ ಡೆಲ್ಲಿ ಫಸ್ಟ್ ಬ್ಯಾಟ್ ಮಾಡಿದ್ರೆ ಅವರು ಇನ್ನೂರರಿಂದ ಇನ್ನೂರ ಹತ್ತು ರನ್ ತನಕ ಹೋಗ್ಬೋದು. ಅದನ್ನ ಗುಜರಾತ್ ಚೇಸ್ ಮಾಡೋ ಕೆಪಾಸಿಟಿ ಇದೆ ಅಂತ ಅಂದಾಜು ಮಾಡ್ತಾರೆ.
ಸರಿ ಸರಿ.
ಆದರೆ ಒಂದು ವಿಷಯ ನೆನ್ಪಿಡಿ, ಇದೆಲ್ಲ ಬರೀ ಅನಾಲಿಸಿಸ್ ಅಷ್ಟೇ.
ಹೌದು, ಪೇಪರ್ ಮೇಲಿನ ಲೆಕ್ಕಾಚಾರ.
ಕರೆಕ್ಟ್. ಟಿ ಟ್ವೆಂಟಿ ಕ್ರಿಕೆಟ್ ಅಂದ್ರೆ ಆ ದಿನ ಯಾರು ಚೆನ್ನಾಗಿ ಆಡ್ತಾರೋ ಅವರೇ ಗೆಲ್ಲೋದು ಅಲ್ವಾ?
ಖಂಡಿತವಾಗಿಯೂ. ಒಟ್ಟಿನಲ್ಲಿ ಹೇಳೋದಾದ್ರೆ, ಪ್ಲೇ ಆಫ್ ರೇಸ್ನ ಈ ಒಂದು ತುಂಬಾ ಇಂಪಾರ್ಟೆಂಟ್ ಸ್ಟೇಜ್ನಲ್ಲಿ ಪ್ರೆಷರಲ್ಲಿರೋ ಡೆಲ್ಲಿ ಮತ್ತೆ ತಮ್ಮ ಜಾಗ ಭದ್ರ ಮಾಡ್ಕೊಳ್ಳೋಕೆ ನೋಡ್ತಿರೋ ಗುಜರಾತ್ ನಡುವೆ ಈ ಮ್ಯಾಚ್ ಸಖತ್ ಕುತೂಹಲ ಮೂಡ್ಸಿದೆ.
ಹೌದು, ಎಲ್ಲರ ಗಮನ ಆ ಸ್ಟಾರ್ ಪ್ಲೇಯರ್ಸ್ ಮೇಲೆ ಇರುತ್ತೆ, ರಾಹುಲ್, ಗಿಲ್. ಆದರೆ ನಿಜವಾದ ಮ್ಯಾಚ್ ಡಿಸೈಡ್ ಆಗೋದು ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಮತ್ತೆ ಬೌಲರ್ಗಳು ಆ ಒತ್ತಡವನ್ನ ಹೇಗೆ ನಿಭಾಯಿಸ್ತಾರ ಅನ್ನೋದ್ರ ಮೇಲೆ.
ನಿಜ.
ಆ ದಾಖಲೆ ಬಾಗಿಲಲ್ಲಿರೋ ರಾಹುಲ್ ಮತ್ತೆ ತಮ್ಮ ಟೀಮ್ಗಳನ್ನ ಮುನ್ನಡೆಸ್ತಿರೋ ಗಿಲ್ ಮತ್ತೆ ಪಟೇಲ್ ಈ ಪ್ರೆಷರ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ? ಇದು ಇವತ್ತಿನ ಮ್ಯಾಚ್ನ ಒಂದು ಕ್ಯೂರಿಯಸ್ ಪ್ರಶ್ನೆ.
ಹೌದು, ನೋಡೋಣ ಏನಾಗುತ್ತೆ ಅಂತ. ಈ ಒಂದು ಆಳವಾದ ಚರ್ಚೆಯನ್ನು ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.